ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುನೀತಾ, ಕನ್ನಡ ಶಿಕ್ಷಕಿ, ಶ್ರೀಧರ್ ಇಂಟರ್ನ್ಯಾಷನಲ್ ಸ್ಕೂಲ್, ಭದ್ರಾಪುರ, ಶಿರಾಳಕೊಪ್ಪ. ಈ ದಿನ ಒತ್ತಕ್ಷರಗಳಲ್ಲಿ ಎರಡು ವಿಧಗಳು ಬರ್ತವೆ. ಒಂದು ಯಾವುದು? ಒಂದು ಸಜಾತಿಯ ಒತ್ತಕ್ಷರ, ಮತ್ತೊಂದು ಈಗಾಗಲೇ ನಮ್ಮ ಮಕ್ಕಳಿಗೆ ಸಜಾತಿ ಮತ್ತು ವಿಜಾತಿಯ ಒತ್ತಕ್ಷರಗಳ ಬಗ್ಗೆ ಅರಿವಿದೆ. ಹಾಗಿದ್ರೆ ಮತ್ತೊಂದು ಸಾರಿ ಹೇಳ್ತಾ ಹೋಗ್ತಾನೆ. ಸಜಾತಿ ಒತ್ತಕ್ಷರ ಅಂತ ಹೇಳಿದ್ರೆ ಯಾವ ಅಕ್ಷರಕ್ಕೆ ಅದರದೇ ಒತ್ತಕ್ಷರ ಬಂದಿರುತ್ತೆ, ಅದನ್ನ ನಾವೇನಂತ ಕರಿತೇವೆ? ಇದು ಯಾವ ಒತ್ತಕ್ಷರ? Very good. ಹಾಗಿದ್ರೆ ವಿಜಾತಿಯ ಒತ್ತಕ್ಷರ ಅಂತ ಹೇಳಿದ್ರೆ ಯಾವ ಅಕ್ಷರಕ್ಕೆ ಬೇರೆ ಒತ್ತಕ್ಷರ ಬಂದಿರತ್ತೆ, ಅದನ್ನ ನಾವೇನಂತ ಕರಿತೇವೆ? ವಿಜಾತಿಯ ಒತ್ತಕ್ಷರ ಅಂತ ಕರಿತೇವೆ. ಇಲ್ಲಿ ಕ ಅಕ್ಷರಕ್ಕೆ ಯಾವ ಒತ್ತಕ್ಷರ ಬಂದಿದೆ? ಹಾಗಿದ್ರೆ ಇದು ಯಾವುದು? ವಿಜಾತಿಯ ಒತ್ತಕ್ಷರ. ಈ ಕಡೆ ವಿಡಿಯೋ ಹಿಡಿಯಪ್ಪ. ಇಲ್ಲಿ ಸಜಾತಿ ಮತ್ತು ವಿಜಾತಿಯ ಒತ್ತಕ್ಷರಗಳು ಇರುವಂತಹ ಕಾರ್ಡ್ಬೋರ್ಡ್ ಗಳನ್ನ ರೆಡಿ ಮಾಡಲಾಗಿದೆ. ರೋಲ್ ನಂಬರ್ ವೈಸ್ 5 ಮೆಂಬರ್ಸ್ ಅನ್ನ ಕರೀತಾರೆ. ನಾನು ಸಜಾತಿ ಅಂತ ಹೇಳಿದ್ರೆ 5 ಮೆಂಬರ್ಸ್ ಅಲ್ಲಿ ಯಾರು ಫಸ್ಟ್ ಸಜಾತಿ ಒತ್ತಕ್ಷರವನ್ನ ತಗೊಂಡ್ಬರ್ತಾರೆ ಅವ್ರು ಏನಾಗ್ತಾರೆ? ವಿನ್ನರ್ ಆಗ್ತಾರೆ. ರೆಡಿ, ಸ್ಟಾರ್ಟ್ ಮಾಡೋಣ ಗೇಮ್ ನ? ಈಗ ರೋಲ್ ನಂಬರ್ 1 ಇಂದ ರೋಲ್ ನಂಬರ್ 4 ವರ್ಗು ಇದ್ದಾರೆ. ರೆಡಿ, ಸ್ಟಾರ್ಟ್ ಮಾಡೋಣ. ಹಾಗಿದ್ರೆ ಇಲ್ಲಿ ಇರುವ ಅಕ್ಷರಗಳನ್ನ ನೀಟಾಗಿ ನೋಡ್ಕೊಳ್ಳಿ. ನಾನು ಏನ್ ಹೇಳ್ತೇನೆ ಕೇಳಿಸ್ಕೊಳ್ಳಿ. ಕೌಂಟ್ ಮಾಡಿಸೋದು ಬೇಗ ಬರ್ಬೇಕು. ಸಜಾತಿಯ ಒತ್ತಕ್ಷರವನ್ನ ಹುಡ್ಕೊಂಡ್ ಬರ್ಬೇಕು ಬೇಗ. 1 2 3 4 ಹುಡ್ಕೊಂಡ್ ಬನ್ನಿ ಬೇಗ. 5 6. ಓಕೆ, ಅಷ್ಟು ಸಜಾತಿಯ ಒತ್ತಕ್ಷರಗಳನ್ನ ಹುಡ್ಕೊಂಡ್ ಬಂದಿದ್ದಾರೆ. ಅದರಲ್ಲಿ ಫಸ್ಟ್ ಹುಡ್ಕೊಂಡ್ ಬಂದಾರೆ ಯಾರು? ಅದಿತಿ, clap ಹಾಕಿ. ಓಕೆ, ನೀವು ವಿಜಾತಿಯ ಅಕ್ಷರವನ್ನ ಹುಡ್ಕೊಂಡ್ ಬರ್ಬೇಕು. ವಿಜಾತಿಯ ಒತ್ತಕ್ಷರ ಯಾವ್ದು? ಹಾ, ಓಕೆ, ಎಲ್ಲರೂ ವಿಜಾತಿಯ ಒತ್ತಕ್ಷರವನ್ನ ಹುಡ್ಕೊಂಡ್ ಬಂದಿದ್ದಾರೆ. ಇದರಲ್ಲಿ ಫಸ್ಟ್ ಹುಡ್ಕೊಂಡ್ ಬಂದಾರೆ ಯಾರು? Give clap, give clap. Okay, ನೀವೀಗ ವಿಜಾತಿಯ ಒತ್ತಕ್ಷರ ಹುಡ್ಕೊಂಡ್ ಬರ್ಬೇಕು. ಬೇಗ ಬೇಗ ಬೇಗ. ವಿಜಾತಿ, ವಿಜಾತಿ, ಬೇಗ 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 ಬೇಗ. ಓಕೆ, ಎಲ್ಲರೂ ವಿಜಾತಿಯ ಒತ್ತಕ್ಷರಗಳನ್ನ ಹುಡ್ಕೊಂಡ್ ಬಂದಿದ್ದಾರೆ. ಜಾಹ್ನವಿ ಸಿಗ್ಲಿಲ್ಲ, ಬೇಗ. ಓಕೆ, ಗುಡ್. ಇದು ಸಹಿತ ವಿಜಾತಿಯ ಒತ್ತಕ್ಷರಗಳು. ಇದರಲ್ಲಿ ಫಸ್ಟ್ ಹುಡ್ಕೊಂಡ್ ಬಂದರೆ ಯಾರು?
Okay, good. ಸಜಾತಿಯ ಒತ್ತಕ್ಷರ, ಸಜಾತಿಯ ಒತ್ತಕ್ಷರ. ಓಕೆ, ಎಲ್ಲರೂ ಸಜಾತಿಯ ಒತ್ತಕ್ಷರ ಹುಡ್ಕೊಂಡ್ ಬಂದಿದ್ದಾರೆ. ಫಸ್ಟ್ ಹುಡ್ಕೊಂಡ್ ಬಂದ ಯಾರು? Okay, good. One, two, three, start. ವಿಜಾತಿಯ ಒತ್ತಕ್ಷರ. 1, 2, 3, 4, 5, 6, 7, 8. ಸಜಾತಿಯ ವಿಜಾತಿನ? ನಾ ಹೇಳಿದ್ ವಿಜಾತಿ, ನಾ ಹೇಳಿದ್ ಸಜಾತಿ ಅಲ್ಲ, ವಿಜಾತಿ. ಓಕೆ, ಮೂರ್ ಜನ ಅಷ್ಟೇ ವಿಜಾತಿ ಆರ್ಸ್ಕೊಂಡ್ ಬಂದಿದ್ದಾರೆ. ಫಸ್ಟ್ ಆರ್ಸ್ಕೊಂಡ್ ಬಂದವರು ಯಾರು? ಯಾರು? ಅವನಿಗೆ? ಓಕೆ, ಸಜಾತಿಯ ಒತ್ತಕ್ಷರ, ಸಜಾತಿ, ಸಜಾತಿಯ ಒತ್ತಕ್ಷರ, ಓಕೆ, ಗುಡ್. ಮೂರು ಜನ ಸಜಾತಿ ಹುಡ್ಕೊಂಡ್ ಬಂದಿದ್ದಾರೆ. ಆದ್ರೆ ಫಸ್ಟ್ ಯಾರು ಹುಡ್ಕೊಂಡ್ ಬಂದಿದ್ದು? Clap, clap, clap. Okay, watch ಮಾಡಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.